ತಾಯಿ ಹೆಸರಿನಲ್ಲಿ ಒಂದು ವೃಕ್ಷ ನೆಡುವ ಅಭಿಯಾನಕ್ಕೆ ತಾಲೂಕಾ ಪಂಚಾಯತ್ ಇಒ ಅವರಿಂದ ಚಾಲನೆ. ಹೌದು, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಎಂಬ ನಾಣ್ಣುಡಿಗೆ ತಕ್ಕಂತೆ ಮಕ್ಕಳು ತಮ್ಮ ತಾಯಿ ಹೆಸರಿನಲ್ಲಿ ಸಸಿ ನೆಟ್ಟು ಪೋಷಣೆ ಮಾಡಿ ಎಂದು ಸಂತೋಷ್ ಪಾಟೀಲ್ ಹೇಳಿದ್ದಾರೆ. ಹೌದು, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಲ್ಲೂರು ಗ್ರಾಮದಿಂದ ರಾಜೂರುವರೆಗೆ 3 ಕಿಲೋಮೀಟರ್ ರಸ್ತೆ ಬದಿ ಸಸಿ ನೆಡುವ ಕಾಮಗಾರಿಯ ಸ್ಥಳದಲ್ಲಿ ಜಿಲ್ಲಾ ಪಂಚಾಯತ್, ಕೊಪ್ಪಳ ತಾಲೂಕಾ ಪಂಚಾಯತ್ ಯಲಬುರ್ಗಾ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆ ವತಿಯಿಂದ ನರೇಗಾ ಯೋಜನೆಯಡಿ ತಾಯಿ ಹೆಸರಿನಲ್ಲಿ ಒಂದು ವೃಕ್ಷ ಅಭಿಯಾನಕ್ಕೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವ ಸಂತೋಷ್ ಪಾಟೀಲ್ ಬಿರಾದರ್ ಚಾಲನೆಯನ್ನ ನೀಡಿದರು. ವಿಶ್ವ ಪರಿಸರ ದಿನದಂದು ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳು ಅಭಿಯಾನಕ್ಕೆ ಚಾಲನೆ ನೀಡಿರುವ ಹಿನ್ನೆಲೆಯಲ್ಲಿ ಪರಿಸರ ಸುಸ್ಥಿತಿಯಲ್ಲಿಡಬೇಕಾದರೆ ಎಲ್ಲರ ಪಾಲ್ಗೊಳ್ಳುವಿಕೆಗೆ ಕರೆಯನ್ನ ನೀಡಿದರು. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಇದರಲ್ಲಿ ಪ್ರತಿಯೊಬ್ಬರು ಪಾಲ್ಗೊಂಡು ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷ ನೆಟ್ಟು ಪೋಷಣೆ ಮಾಡುವ ಸಂಕಲ್ಪ ಮಾಡೋಣ. ಈ ಗಿಡಗಳಿಗೆ ತಮ್ಮ ತಾಯಿ ಹೆಸರನ್ನ ಬರೆದು ಹಾಕಿ ಇವುಗಳ ಪೋಷಣೆಯನ್ನ ನೀವೇ ಮಾಡಬೇಕು. ಇದನ್ನ ಗ್ರಾಮ ಪಂಚಾಯತ್ ಪಿಡಿಒರು ಪರಿಶೀಲಿಸುತ್ತಿದ್ದಾರೆ ಅಂತ ಮಕ್ಕಳಿಗೆ ತಿಳಿಸಿದರು. ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಹನುಮಂತಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಮಹತ್ವಪೂರ್ಣ ಕಾರ್ಯಕ್ರಮವನ್ನ ಎಲ್ಲರೂ ಆಚರಿಸುವುದಷ್ಟೇ ಅಲ್ಲದೆ ಅದನ್ನ ಚೆನ್ನಾಗಿ ನೋಡಿಕೊಂಡು ಮುಂದಿನ 4 ವರ್ಷಗಳಲ್ಲಿ ಇಲ್ಲಿ ಸುಂದರವಾದ ವನ ನಿರ್ಮಾಣವಾಗಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜೂರು ಗ್ರಾಮ ಪಂಚಾಯತ್ ಸದಸ್ಯರು, ಕಲ್ಲೂರು ಹಾಗೂ ಎಲ್ಲ ಮಕ್ಕಳಿಂದ ಸಸಿಗಳಿಗೆ ನೀರುಣಿಸುವ ಮೂಲಕ ಮಕ್ಕಳಿಗೆ ಪೋಷಣೆ ಮಾಡಲು ಹಸ್ತಾಂತರಿಸಲಾಯಿತು. ಈ ವೇಳೆ ಪಿಡಿಒ ಸಿದ್ದನಗೌಡ ರಬ್ಬನಗೌಡ, ತಾಲೂಕಾ ಪಂಚಾಯತ್ ಐಇಸಿ ಸಂಯೋಜಕ ಶರಣಪ್ಪ ಹಳಕೇರಿ, DO Murari Rao, ಕರವಸೂಲಿಗಾರರು, ಸಾಮಾಜಿಕ ಅರಣ್ಯ ಇಲಾಖೆ ಸಿಬ್ಬಂದಿ, ಅಕುಶಲ ಕೂಲಿಕಾರರು ಹಾಜರಿದ್ದರು. ಸಿಆದಿ NKS TV4 news bureau, Yelburga.